ಒಬ್ಬ ಸಿಯಾಚಿನಲ್ಲಿ ಯಾರು ಹೋರಾಟ ಮಾಡ್ತಾನೆ, ಅವನ ಕಣ್ಣೆದುರೇ ಅವನ ದೋಸ್ತು, ಅವನ ಜೊತೆಯಲ್ಲಿ ಹೋರಾಟ ಮಾಡ್ತಾ ಅವನು ಸಿಯಾಚಿನಲ್ಲಿ ಸಾಯ್ತಾನೆ. ಅವನೊಂದು ಪುಸ್ತಕ ಬರೀತಾನೆ. ಅವನು ಹೇಳ್ತಾನೆ, ನನ್ನ ದೋಸ್ತನ ಕಾಪಾಡಕ್ಕೆ ಹೋಗಕ್ಕೆ ನಂಗೆ ಆಗ್ತಾ ಇರಲಿಲ್ಲ, ಯಾಕೆಂದ್ರೆ ನಾನು ಅಲ್ಲಿ ಹೋದ್ರೆ ನನ್ನ ಮೈ ಮೇಲೆ ಗುಂಡು ಬೀಳ್ತಾ ಇತ್ತು. ಆದ್ರೆ ಅವನ ಮೈ ಮೇಲೆ 14 ಗುಂಡುಗಳನ್ನ ಇನ್ಫಿಲ್ಟ್ರೇಟರ್ಸ್, ಯಾರು ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದಿದ್ರು, ಗುಂಡು ಹಾರಿಸಿದ್ರು. ಅವನ ಒಂದು ಕೈಯಲ್ಲಿ ಗನ್ನಿತ್ತು, ಇನ್ನೊಂದು ಕೈಯಲ್ಲಿ ರಾಷ್ಟ್ರಧ್ವಜ ಇತ್ತು. ಅವನದನ್ನ ಬೀಳುವಂತ ಸಂದರ್ಭದಲ್ಲಿ 14 ಗುಂಡು ಮೈ ಮೇಲೆ ಹೋಗಿತ್ತು. ಅವನು ಬೀಳುವಂತ ಸಂದರ್ಭದಲ್ಲಿ ಅದನ್ನ ಹೀಗೆ ಊರಕ್ಕೆ ಪ್ರಯತ್ನ ಮಾಡ್ತಾ, ಈ ಧ್ವಜ ನನ್ನ ಜೊತೆ ಬೀಳಬಾರ್ದು ಅಂತ ಹೇಳಿ. ಆದ್ರೆ ಅವನಿಗೆ ಅದನ್ನ ಊರಕ್ಕಾಗ್ಲಿಲ್ಲ, ಯಾಕಂದ್ರೆ ಅದು ಹಿಮಗಡ್ಡೆಯ ಕಲ್ಲು ಬಂಡೆ ತರ ಇರುತ್ತೆ, ಅದು ಕೆಳಗೆ ಹೋಗ್ಲಿಲ್ಲ. ಆಗ ಅವನು ಬೀಳುವ ಸಂದರ್ಭದಲ್ಲಿ ತನ್ನ ಎದೆ ಮೇಲೆ ಆ ಧ್ವಜವನ್ನ ನೆಟ್ಕೊಂಡು ಅವನು ಹುತಾತ್ಮನಾಗ್ತಾನೆ. ಪದೇ ಪದೇ ಕೊಟ್ರು. ಯಾಕೆ ಕೊಟ್ರು? ಅವರೊಬ್ಬ ಕ್ರಾಂತಿಕಾರಿ ಹೋರಾಟ, ಎಲ್ಲ ಹುಡುಗರನ್ನ ಬಡಿದೆಬ್ಬಿಸ್ತಿದ್ರು. ಇವತ್ತಿಗೂ ಸೆಲ್ಯುಲರ್ ಜೈಲ್ ಇದೆ, ದಯಮಾಡಿ ನೀವು ಒಂದ್ಸರಿ ಹೋಗಿ ನೋಡಿ ಬರ್ಬೇಕು. ಏಳು ಕಟ್ಟಡಗಳಿದ್ವು, ಏಳು ಬಿದ್ದೋಗಿ ಇವತ್ತು ಎರಡು ಕಟ್ಟಡ ಉಳ್ಕೊಂಡಿದೆ. ಮೊದಲ ಫ್ಲೋರ್ ಅಲ್ಲಿ ಅತ್ಯಂತ ಕೊನೆಯದಲ್ಲಿ ಸಾವರ್ಕರನ್ನ ಫಸ್ಟ್ ಫ್ಲೋರ್ ಅಲ್ಲಿ ಇಟ್ಟಿದ್ರು. ಯಾಕೆ ಇಟ್ಟಿದ್ರು ಫಸ್ಟ್ ಫ್ಲೋರ್ ಅಲ್ಲಿ? ಪ್ರತಿದಿನ ಸ್ವಾತಂತ್ರ್ಯ ಯೋಧರನ್ನ ಗಲ್ಲಿಗೇರಿಸುವುದನ್ನ ಸ್ವತಃ ಸಾವರ್ಕರ್ ನೋಡ್ಬೇಕು. ಆ ಗಲ್ಲಿಗೇರಿಸುವ ಕುತ್ತಿಗೆಯ ಸೌಂಡು, ಅದು ಕಟ್ಟಾಗುವ ಸೌಂಡ್ ಅವರಿಗೆ ದಿನ ಕೇಳಿಸ್ಬೇಕು. ಆ ರೀತಿಯ ಒಂದು ವ್ಯವಸ್ಥೆ ಮಾಡಿಬಿಟ್ಟು ಸಾವರ್ಕರನ್ನ ಜೈಲಲ್ಲಿ ಇಟ್ಟಿದ್ರು. ಅಲ್ಲೇ ಮಲ, ಅಲ್ಲೇ ಮೂತ್ರ, ಅಲ್ಲೇ ಊಟ. ಅವರ ಪಕ್ಕದಲ್ಲೇ ಅವರ ತಮ್ಮ 2 ವರ್ಷಗಳ ಕಾಲ ಜೈಲಲ್ಲಿದ್ರು ಕೂಡ ನನ್ನ ಪಕ್ಕದ ಕೋಣೆಯಲ್ಲಿ ತಮ್ಮ ಇದ್ದಾನೆ ಅಂತ ಅವರಿಗೆ ಎಂದು ಗೊತ್ತಿರಲಿಲ್ಲ. ಆ ರೀತಿಯ ಕಠಿಣ ಶಿಕ್ಷೆಯನ್ನು ಅನುಭವಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟವರು. ಇವತ್ತಲ್ಲೊಂದು ಮರ ಇದೆ, ನಮ್ಮ ಗೌಡ್ರು ಗೋಪಾಲಯ್ಯ ನೋಡಿರ್ಬೋದು. ಆ ಮರ, ಆಲದ ಮರ ಒಂದು ಸ್ಟೋರಿ ಹೇಳುತ್ತೆ. ಇಲ್ಲಿ ನಾನು ಏನೇನು ನೋಡಿದೆ ಅಂತ ಅದು ಹೇಳುತ್ತೆ ನಮ್ಗೆ. ಲೈಟ್ ಅಂಡ್ ಸೌಂಡಿನ ಮೂಲಕ ಓಂ ಪುರಿ ಮತ್ತು ಅಮರೀಶ್ ಪುರಿ ಇರ್ಬೇಕು, ಅವರ ವಾಯ್ಸ್ ಅಲ್ಲಿ ಅಲ್ಲಿ ಒಂದು ಸೌಂಡ್ ಅಂಡ್ ಲೈಟಿನ ಹಿಸ್ಟ್ರಿಯನ್ನು ಅದು ಹೇಳುತ್ತೆ. ಕೇಳುವಾಗ ನಮ್ಗೆ ಒಂದು ಸೆಂಟೆನ್ಸ್ ಕೇಳಕ್ಕಾಗಲ್ಲ, ಅಷ್ಟು ಕಣ್ಣೀರು ಬರುತ್ತೆ. ಯಾಕೆಂದ್ರೆ ಅಲ್ಲಿರುವಂತ ಸೈನಿಕರಿಗೆ ಅವರೇ ಗಾಣವನ್ನ ತಿರುಗಿಸ್ಬೇಕಾಗಿತ್ತು. ಗಾಣ ಊಟ ಕೊಡ್ತಾ ಇರ್ಲಿಲ್ಲ ಸರಿಯಾಗಿ. ಗಾಣ ತಿರುಗಿಸುವಾಗ ತಡ ಆದ್ರೆ ಅಥವಾ ಆ ಎಣ್ಣೆ ಅವತ್ತೇನು ಅವ್ರು ಎಷ್ಟು ಪೌಂಡ್ ತೆಗೆಯುವ ಅಷ್ಟು ಬಂದಿಲ್ಲ ಅಂದ್ರೆ ಅವ್ರಿಗೆ ಚರ್ಮ ಹೋಗುವ ರೀತಿಯಲ್ಲಿ ಚಡಿಯೇಟು ಬೀಳ್ತಾ ಇತ್ತು. ಊಟ ಇಲ್ಲ, ಮಲಮೂತ್ರದಲ್ಲಿ ವಾಸನೆ, ಅಲ್ಲಿ ಅವರು ಪಡ್ತಾ ಇರುವಂತ ಕಷ್ಟ. ಅಲ್ಲಿ ಯಾರಿಗೆ ತಕ್ಷಣ ಸಾಯಿಸ್ಬೇಕು ಅಂತ ಇರುತ್ತೆ, ಕೆಲವರಿಗೆ ಗಲ್ಲು ಶಿಕ್ಷೆ, ಇನ್ನೊಂದು ಇಲ್ಲಿಯಾಗೆ ಟಿಪ್ಪು ಡ್ರಾಪ್ ಅಂತ ಇದೆಯೋ ಅಲ್ಲೊಂದು ಡ್ರಾಪ್ ಇದೆ. ಬ್ರಿಟಿಷರು ಅಲ್ಲಿಂದ ದೂಡಿ ಹಾಕಿದ್ರೆ ನೇರ ಸಮುದ್ರಕ್ಕೆ ಅವರ ಶರೀರ ಹೋಗಿ ಬೀಳ್ತಾ ಇತ್ತು. ಈ ರೀತಿಯ ಕಷ್ಟವನ್ನ ಅನುಭವಿಸಿ ಈ ತಿರಂಗ ಧ್ವಜವನ್ನ ಎತ್ತಿ ಹಿಡಿರುವಂತದ್ದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು. ಅದಕ್ಕಾಗಿ ನಮ್ಮ ಕರ್ತವ್ಯ ಇರುವಂತದ್ದು ಇದನ್ನ ಮುಂದಿನ ಪೀಳಿಗೆಗೆ ನಾವು ಹಸ್ತಾಂತರಿಸಬೇಕು.